Hi guys, welcome back to Prasanna YouTube channel. Guys, last year Bigg Boss ಕಂಟೆಸ್ಟೆಂಟ್ಗಳಿಗೆ ಎಷ್ಟು ಪೇಮೆಂಟ್ ಕೊಟ್ಟರು ಆ್ಯಂಡ್ ಈ ವರ್ಷ ಸೀಸನ್ ಹನ್ನೆರಡರಲ್ಲಿ ಎಷ್ಟು ಪೇಮೆಂಟ್ ಕೊಡ್ತಾ ಇದ್ದಾರೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟರು ಲಾಸ್ಟ್ ಇಯರ್ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇದಾಗಿ ಲಾಸ್ಟ್ ಇಯರ್ ಬಂದಂಥ ಬಿಗ್ ಬಾಸ್ ಅಲ್ಲಿ ಒಂದು ರೆಕಾರ್ಡ್ ಬ್ರೇಕಿಂಗ್ ಆಯಿತು. ಏನಪ್ಪ ಅದೇ ಒಂದು ಹೈಯೆಸ್ಟ್ ವ್ಯೂವರ್ಶಿಪ್ ಕೂಡ ಸಿಕ್ತು.
ಹೌದು,
ಬಟ್ ಅಲ್ಲಿ ಬಂದಂಥ ಕಂಟೆಸ್ಟೆಂಟ್ಗಳಿಗೆ ಪೇಮೆಂಟ್ ಅನ್ನೋದೆಲ್ಲ ಒಂದು ಸ್ವಲ್ಪ ಕಮ್ಮಿ ಇತ್ತು ಅಂತ ಅನ್ಸುತ್ತೆ. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಅಲ್ಲಿ most of all seventy percent ಯಾರು ಅಂತ ಫೇಮಸ್ ಇಲ್ಲದೆ ಕೂಡ ಬಂದಿದ್ದು.
ಹ್ಞೂ
ಸೊ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು ಬಿಗ್ ಬಾಸ್ ಕಡೆಯಿಂದ. ಯಾಕಂದ್ರೆ ಈಗ ಆಲ್ರೆಡಿ ಹತ್ತು ಸೀಸನ್ ಆಗಿರೋದ್ರಿಂದ ತುಂಬ ಜನ ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳು ಬಂದು ಹೊಂಟೋಗಿದ್ದಾರೆ ಆಚೆಗಡೆಗೆ.
ಹೌದು,
ಮೈನ್ ಸೆಲೆಬ್ರಿಟೀಸ್ ಫೇಮಲ್ಲಿ ಇದ್ದಂಥ ಸೀರಿಯಲ್ ಆಕ್ಟರ್ಸ್ಗಳನ್ನ ಒಂದಷ್ಟು ಜನನ ಕರೆಸಿದ್ರು. ಅದಾದಮೇಲೆ ನೆಕ್ಸ್ಟ್ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇಲ್ಲಾಂದ್ರೆ ಗೋಲ್ಡ್ ಸುರೇಶ್ ಅವರಾಗಿ, ಗೋಲ್ಡ್ ಸುರೇಶ್ ಆಕ್ಚುಲಿ ಗೋಲ್ಡ್ ಸುರೇಶ್ ಅವ್ರು ಯಾರು ಗೊತ್ತೇ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಕಾಮನ್ ಪೀಪಲಿಂದ ಗೋಲ್ಡ್ ಸುರೇಶ್ ಅವ್ರು ಕಳಿಸಿದ್ರು.
ಲಾಯರ್ ಜಗದೀಶ್ ಅವ್ರು ಆಗಿರ್ಬೋದು, ಅಷ್ಟೊಂದು ಜಾಸ್ತಿ ಚಿರಪರಿಚಿತರಾಗಿಲ್ಲ. ಅಂದರೆ ಒಂದಷ್ಟು ಸಣ್ಣ ಪುಟ್ಟ ಜಗಳಗಳಾಡ್ಕೊಂಡು ಯೂಟ್ಯೂಬಲ್ಲಿ ರೀಸೆಂಟಾಗಿ ಫೇಮಸ್ ಆದಂಥ ವ್ಯಕ್ತಿ ಲಾಯರ್ ಜಗದೀಶ್ ಅವರು ನಾವು ಹೇಳ್ಬೋದು ಆ್ಯಕ್ಚುಲಿ.
ಹ್ಞೂ
ಅದಾದಮೇಲೆ ಅಂತೂ ಅವ್ರದ್ದು ಒಂಥರ ಡಿಫ್ರೆಂಟ್ ಮ್ಯಾನರಿಸಮೇ ಕ್ರಿಯೇಟ್ ಆಗೋಯ್ತು. ಎಸ್, ಈಗ ಮೊದಲನೇದಾಗಿ ಅವರ ಪೇಮೆಂಟ್ಗಳ ಬಗ್ಗೆ ಎಷ್ಟು ಸಿಕ್ತಿತ್ತು ಅಂತ ಲೈಕ್ ಮಾಹಿತಿ ಕೊಡೋ ಹಾಗಿದ್ರೆ, ಮೊದಲನೇದಾಗಿ ಲಾಯರ್ ಜಗದೀಶ್ ಅವ್ರಿಗೆ ಆ್ಯಕ್ಚುಲಿ ಸ್ಟಾರ್ಟಿಂಗು ಅರವತ್ತು ಸಾವಿರ ಸಿಗ್ತಿದೆ ಅಂತೆ ಗುರು, ವಾರಕ್ಕೆ payment.
ಇದು ವಾರಕ್ಕೆ payment Guys. So starting ಒಂದು ತಿಂಗಳೊಳಗಡೆ ಈ ಅರವತ್ತು ಸಾವಿರ, ಅದಾದ ಒಂದು ತಿಂಗಳಾದ್ಮೇಲೆ ಏನಾದರೂ ಇವ್ರು ಇತ್ತು ಅಂತಂದರೆ ಇವ್ರ ಪೇಮೆಂಟ್ ಇನ್ನೂ ಜಾಸ್ತಿ ಆಗುತ್ತೆ. ಇದು ಬೇಸಿಕ್ ಹೇಳ್ತಾ ಇರೋದು ನಾವು, ಸ್ಟಾರ್ಟಿಂಗ್ ವೀಕಲ್ಲಿ ಏನಿರುತ್ತಲ್ಲ ಆ ಬೇಸಿಕ್ ಹೇಳ್ತಾ ಇರೋದು.
ಹೈಕ್ ಆಗುತ್ತೆ.
ಅರವತ್ತು ಸಾವಿರ ಲಾಯರ್ ಜಗದೀಶ್ ಅವ್ರಿಗೆ ಇದ್ದಿದ್ದು.
ರಂಜಿತ್ ಅವ್ರಿಗೆ ಆ್ಯಕ್ಚುಲಿ ಇಪ್ಪತ್ತು ಸಾವಿರ ಅಮೌಂಟ್ ಬಂದಿರೋದು. ಸೊ ಅವರೇ ಲೋಯೆಸ್ಟ್ ಆ್ಯಕ್ಚುಲಿ ಇಲ್ಲಿ ಬಂದಿರೋದು.
ಹೌದು,
ಸೊ ನನ್ನ ಪ್ರಕಾರ ರಂಜಿತ್ ಅವ್ರಿಗೆ ಯಾಕೆ ಲೋಯೆಸ್ಟ್ ಸಿಕ್ತು ಅಂತಂದರೆ, ಏನೋ ಅಂತ ಅವ್ರೇನು ಫೇಮಸ್ ಆಗಿರಲಿಲ್ಲ. ಆ್ಯಂಡ್ ಮೋರ್ ಓವರ್ ಅವ್ರು ಯಾವ್ದು ಪ್ರಾಜೆಕ್ಟ್ ಕೂಡ ಮಾಡ್ತಾ ಇರಲಿಲ್ಲ.
ಜಸ್ಟ್ ಒಂದು ಸೀರಿಯಲ್ ಮಾಡಿದರು ಅವರು,
ಹೌದು, ಸೂರ್ಯ ಫಿಲ ಶನಿ ಅಂತ, ಸೂರ್ಯನೋ ಮೇ ಬಿ ಶನಿ ಎಕ್ಸಾಕ್ಟ್ಲಿ ಹೌದು, ಆ ಕ್ಯಾರೆಕ್ಟರ್ ಮಾಡಿದಂಥ ವ್ಯಕ್ತಿ.
ಶನಿ ಶನಿ ಸೀರಿಯಲಲ್ಲಿ ಸೂರ್ಯ ಕ್ಯಾರೆಕ್ಟರ್ ಮಾಡಿದ್ರು ಅವರು.
ಸೊ ಜಾಸ್ತಿ ಫೇಮಸ್ ಆಗಿಲ್ಲ ಮತ್ತು ಒಳ್ಳೆ ಕಂಟೆಸ್ಟೆಂಟ್ ಕೂಡ ಆ್ಯಕ್ಚುಲಿ ಹೌದು. ಬಟ್ ಸ್ಟಾರ್ಟಿಂಗ್ ಅವ್ರಿಗೆ ಸ್ವಲ್ಪ ಕಮ್ಮಿ ಸಿಕ್ತು, ಯಾಕಂದರೆ ಫೇಮಸ್ ಇಲ್ಲದೇ ಇರೋದ್ರಿಂದ.
ಹ್ಞೂ
ಅಂದರೆ ಇನ್ನೊಂದೇನಪ್ಪ ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಬೇಕು ಅಂತಂದರೆ ಒಂದು ಹ್ಯೂಜ್ ಅಡ್ವಾಂಟೇಜ್ ಇರುತ್ತೆ. ಏನಪ್ಪ ಅಂದರೆ ಅವ್ರು ಬಿಗ್ ಬಾಸ್ ಒಳಗಡೆ ಹೋಗ್ತಾ ಇದ್ದಂಗೆ ಒಳಗಡೆ ಆಚೆಗಡೆ ಬಂದ ತಕ್ಷಣ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗುತ್ತೆ. ಬಿಗ್ ಬಾಸ್ ಮನೆ ಒಳಗಡೆ ಯಾರೇ ಹೋದರೂ ಕೂಡ ಆಚೆಗಡೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಒಂದು ಪ್ರಾಜೆಕ್ಟ್ ಸಿಕ್ಕೇ ಸಿಗುತ್ತೆ.
ಇನ್ನು ನೆಕ್ಸ್ಟ್ ಗೌತಮಿ ಜಾಧವ್ ಅವ್ರಿಗೆ ಆ್ಯಕ್ಚುಲಿ ಅರವತ್ತು ಸಾವಿರ ರೂಪಾಯಿ ಪೇಮೆಂಟ್ನ ಕೊಡ್ತಾ ಇದ್ದಾರಂತೆ ಬಿಗ್ ಬಾಸ್ ಇವರು ಲಾಸ್ಟ್ ಸೀಸನಲ್ಲಿ.
ಅಂದರೆ ಸ್ಟಾರ್ಟಿಂಗ್ ಬಂದಾಗ ಅವ್ರಿಗೆ ಇಷ್ಟು ಸ್ಯಾಲ್ರಿ ಅಂತ ಫಿಕ್ಸ್ ಆಗಿರುತ್ತೆ, ವೀಕ್ಲಿ ಪೇಮೆಂಟ್ ಅವ್ರಿಗೆ ಬರೋದು.
ಹ್ಞೂ
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಅವರ ಟಿ ಆರ್ ಪಿ ಮೇಲೂ ಕೂಡ ಡಿಪೆಂಡ್ ಅಪಾನ್ ಆಗುತ್ತೆ, ಲೈಕ್ ಅವ್ರಿಗೆ ಎಷ್ಟು ಕೊಡಬೇಕು ಸ್ಯಾಲ್ರಿ ಅನ್ನೋದು ಕೂಡ. ಅಂದರೆ ಫಸ್ಟೇ ಅವರು ಒಂದು ಲೆಟರ್ ಹಾಕ್ಕೊಂಡು ಬಂದಿರ್ತಾರೆ, ಯಾಕಂದರೆ ಅವರು ಕೂಡ ಸರ್ವೈವ್ ಆಗಬೇಕಾಗಿರುತ್ತೆ, ಅವ್ರಿಗೂ ಫ್ಯಾಮಿಲಿ.
ಹ್ಞೂ
ಅಂದರೆ ಇನ್ನೊಂದೇನಪ್ಪ ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಬಂದವ್ರಿಗೆ ಅವರ ಫ್ಯಾಮಿಲಿನ ಇನ್ನೊಂದು ಕಡೆ ಬಿಗ್ ಬಾಸ್ ತಂಡನೇ ನೋಡ್ಕೊಳ್ತಾ ಇರುತ್ತೆ, ಅವ್ರಿಗೆ ಏನೇನು ಬೇಕೋ ಅದೆಲ್ಲ ಕೊಟ್ಟು ಕಳಿಸ್ತಾ ಇರ್ತಾರೆ.
ಹೌದು,
ಜೊತೆಗೆ ಇವ್ರಿಗೆ ವೀಕ್ಲಿ ಪೇಮೆಂಟ್ ಕೂಡ ಇರುತ್ತೆ. ಅದಲ್ಲದೆ ಒಂದು ತಿಂಗಳಾದ್ಮೇಲೆ ಏನಾದ್ರು ಸರ್ವೈವ್ ಆಯಿತು ಅಂತಂದರೆ ಅವ್ರಿಗೆ ಹೋಗ್ತಾ ಹೋಗ್ತಾ ವೀಕ್ಲಿ ಬೋನಸ್ ಸಿಗ್ತಾ ಇರುತ್ತೆ, ಹೈಕ್ ಆಗ್ತಾ ಇರುತ್ತೆ ಸ್ಯಾಲ್ರಿ.
ಬೋನಸ್
ಆ್ಯಕ್ಚುಲಿ ಸಿಕ್ಸ್ಟಿ ತೌಸಂಡ್ ಇವಾಗ ಗೌತಮಿ ಜಾಧವ್ ಅವ್ರಿಗೆ ಸಿಗ್ತಿದೆ ಅಂತಂದರೆ ಡಬಲ್ ಆಗುತ್ತೆ, ಒನ್ ಲ್ಯಾಕ್ ಸಿಗ್ಬೋದು, one lakh twenty thousand, one lakh one one and half ಲ್ಯಾಕ್ವರೆಗೂ actually highest above ಹೋಗಿದೆ ಅಂತೆ.
ಡಬಲ್ ಆಗುತ್ತೆ.
ಸೊ ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಹೈಯೆಸ್ಟ್ ಈ ಸತಿ ಸಿಕ್ಕಿರೋದು ಒಬ್ಬರಿಗೆ, ಅದು ಗೌತಮಿ ಜಾಧವ್ ಅವ್ರಿಗೆ ಅಂತ ಒಂದು ಮಾಹಿತಿ ಬರ್ತಾ ಇದೆ.
ಹ್ಞೂ ಹ್ಞೂ
ಒಂದೂವರೆ ಲಕ್ಷ ಸಿಕ್ಕಿದೆಯಂತೆ.
ಹೈಯೆಸ್ಟು.
ನಿಮ್ಗನ್ಸಿದ್ದು ಯಾರಿಗೆ ಸಿಗ್ಬೋದಾಗಿತ್ತು ಗೈಸ್ ಹೈಯೆಸ್ಟ್ ಪೇಮೆಂಟ್ ಆ್ಯಕ್ಚುಲಿ ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಓವರಾಲ್ ಕಂಟೆಂಟ್ ನೋಡ್ತಾ ಇದ್ರೆ ಲಾಸ್ಟ್ ಸೀಸನ್ ಬಿಗ್ ಬಾಸಲ್ಲಿ ನಿಮಗೆ ಯಾರಿಗೆ ಸಿಗಬೇಕಾಗಿತ್ತು? ಎಂಟರ್ಟೈನ್ಮೆಂಟ್ ವಿಭಾಗದಲ್ಲಾಗಿರ್ಬೋದು, ಇಲ್ಲಾಂದರೆ ಒಂದು ಜಗಳ ಆಗಿರ್ಬೋದು, ಇಲ್ಲಾಂದ್ರೆ ಮನೇಲಿ ನಮ್ಮ ಜನಗಳಿಗೆ ಎಂಟರ್ಟೈನ್ಮೆಂಟ್ ಮಾಡೋ ಥರ ಒಂದು ಒಂದು ಕ್ಯಾರೆಕ್ಟರ್ ಇದ್ದೇ ಇರುತ್ತೆ ಯಾವುದಾದ್ರೂ. ಆ ಥರ ಕ್ಯಾರೆಕ್ಟರ್ಗೆ ಯಾರಿಗೆ ಸಿಗಬೇಕಾಗಿತ್ತು ಒಂದೂವರೆ ಲಕ್ಷ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ನೆಕ್ಸ್ಟು ತುಕಾಲಿ ಮಾನಸ ಅವ್ರಿಗೆ ಮೂವತ್ತೈದು ಸಾವಿರ ಸಿಕ್ತಿತ್ತಂತೆ ಲಾಸ್ಟ್ ಒಂದು ಸೀಸನಲ್ಲಿ.
ಸೊ ತುಕಾಲಿ ಮಾನಸ್ ಅವ್ರಿಗೆ ಆ್ಯಕ್ಚುಲಿ ಮೂವತ್ತೈದು ಸಾವಿರ ಹೌದು ಮೇ ಬಿ ವರ್ತಿದ್ದಾರೆ. ಯಾಕಂತಂದರೆ ಅವರು ಸದ್ಯಕ್ಕೆ ಅವರು ಬಂದಿದ್ದು ಕಾಮಿಡಿ ಬ್ಯಾನರಿಂದನೇ ಬಂದಿದ್ದು.
ಹ್ಞೂ
ಆ್ಯಂಡ್ ಮೋರೋವರ್ ಅವರು ತುಕಾಲಿ ಅವ್ರು ತುಂಬ ಜನ ಹೇಳ್ತಿದ್ದಾರೆ ಅಂತ ಇನ್ಫ್ಲೂಯೆನ್ಸರ್ ಮಾಡಿಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ತುಕಾಲಿ ಮಾನಸ್ ಅವ್ರನ್ನ ಅಂತ ಹೇಳಿದ್ರೆ ಆ್ಯಕ್ಚುಲಿ. ಬಟ್ ಎನಿವೇಸ್ ಅವ್ರು ಬಂದಿರೋದು ಪಾಪ ಗಿಚ್ಚಿ ಗಿಲಿಗಿಲಿಯಿಂದ ಬಂದು ನೆಕ್ಸ್ಟ್ ಅದಾಗಿದ ತಕ್ಷಣ ಡೈರೆಕ್ಟ್ ಒಳಗಡೆ ಬಂದರು. ನನ್ನ ಪ್ರಕಾರ ಓಕೆ ಮೂವತ್ತೈದು ಸಾವಿರ ಒಂದು ವರ್ತಿದೆ ಅಂತಲೇ ಹೇಳ್ಬೋದು.
ಹ್ಞೂ ಎಸ್, ಇನ್ನು ಮೋಕ್ಷಿತ್ ಅವ್ರಿಗೆ ಅರವತ್ತು ಸಾವಿರ ರೂಪಾಯಿ ಪೇಮೆಂಟ್ನ ಕೊಡ್ತಿದ್ರಂತೆ ಲಾಸ್ಟ್ ಸೀಸನಲ್ಲಿ.
ವರ್ತ್ ಅನ್ಸುತ್ತೆ ಸಿಕ್ಸ್ಟಿ ತೌಸಂಡು ಸ್ಟಾರ್ಟಿಂಗ್ ಅವ್ರು ಒಳಗಡೆ ಬಂದಾಗ ಅವ್ರು, ಯಾಕಂದರೆ ಸೀರಿಯಲ್ ಮಾಡ್ತಾ ಇರ್ಬೇಕಾದ್ರೆ ಅವ್ರು ಮೇ ಬಿ ಇನ್ನೂ ಜಾಸ್ತಿ ಸಿಕ್ತು ಸಿಕ್ಕಿರ್ಬೋದೇನೋ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ಐಶ್ವರ್ಯ ಸಿಂಧೋಗಿ ಅವ್ರಿಗೆ ನಲ್ವತ್ತು ಸಾವಿರ ರೂಪಾಯಿ ಪೇಮೆಂಟು. ಸೊ ಲಾ ಫಸ್ಟ್ ವೀಕಲ್ಲಿ ಬಂದಿದ್ದಂಥದ್ದು.
ಸೊ ಐಶ್ವರ್ಯ ಅವ್ರಿಗೆ ನಲ್ವತ್ತು ಸಾವಿರ ಅವರು ಕೂಡ ಉಳ್ಕೊಂಡಿದ್ರು.
ಹ್ಞೂ
ಬಟ್ ಓಕೆ ನನ್ನ ಪ್ರಕಾರ ನಲ್ವತ್ತು ಸಾವಿರ ಏನು ಅಷ್ಟೊಂದು ಇದಿಲ್ಲ ಅಂತ ಅನ್ಕೊಂತೀನಿ. ಸ್ಟಾರ್ಟಿಂಗ್ ಒಂದು ಟೂ ವೀಕ್ಸ್ ನೋಡಿಬಿಟ್ಟು ಆಮೇಲೆ ಸ್ಯಾಲ್ರಿ ಹೈಕ್ ಮಾಡಿರ್ತಾರೆ ಇವ್ರಿಗೂ ಕೂಡ.
ಹ್ಞೂ ಎಸ್, ಇನ್ನು ನೆಕ್ಸ್ಟು ತ್ರಿವಿಕ್ರಮ್ ಅವ್ರಿಗೆ ಅರವತ್ತು ಸಾವಿರ ರೂಪಾಯಿ ಪೇಮೆಂಟ್ನ ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದರು ಬಿಗ್ ಬಾಸ್ ಅವರು.
ಸೊ ತ್ರಿವಿಕ್ರಮ್ ಅವ್ರು ಯಾಕೆ ಜಾಸ್ತಿ ಅಂತಂದರೆ ಗೊತ್ತಿದೆ ಅವ್ರಿಗೆ ಹೀರೋ ಮೆಟೀರಿಯಲ್ಲು. ಮೇ ಬಿ ಅಲ್ಲೇ ಒಂದಷ್ಟು ಇಬ್ಬರು ಮೂರು ಜನ ಅಷ್ಟೇ ಇದ್ದಿದ್ದು, ಶಿಶಿರ್ ಆಗಿರ್ಬೋದು ಇಲ್ಲ ಇವರಾಗಿರ್ಬೋದು.
ಹ್ಞೂ
ಸೊ ಅವರ ಮಧ್ಯದಲ್ಲಿ ಒಂದಷ್ಟು ಬೇಡಿಕೆಗಳನ್ನ ಇಟ್ಕೊಂಡು ಬಂದಿರ್ತಾರೆ ಏನೋ ತ್ರಿವಿಕ್ರಮ್.
ಹ್ಞೂ
ಅಂದರೆ ಇನ್ನೊಂದೇನೆಂದರೆ ಪ್ರಾಜೆಕ್ಟ್ ಬಿಟ್ಟು ಬಂದಿದ್ದೀನಿ ಅಂತಲೂ ಕೂಡ ಹೇಳಿದ್ರೆ ಆ್ಯಕ್ಚುಲಿ ಮೇ ಬಿ ಅದಕ್ಕೋಸ್ಕರ ಸ್ಯಾಲ್ರಿ ಇವ್ರಿಗೆ ಅರವತ್ತು ಸಾವಿರ ಕೊಟ್ಟಿರ್ತಾರೆ ಏನೋ. ಆ್ಯಂಡ್ ಇದರ ಜೊತೆಗೆ ಉಗ್ರಂ ಮಂಜು ಅವ್ರಿಗೆ ಈಗ ಮ್ಯಾಕ್ಸ್ ಮಂಜು ಆಗಿಬಿಟ್ಟಿದ್ದಾರೆ.
ನಲ್ವತ್ತೈದು ಸಾವಿರ ರೂಪಾಯಿ ಪೇಮೆಂಟ್ನ ಕೊಡ್ತಾಯಿದ್ರು ಸ್ಟಾರ್ಟಿಂಗ್ ವೀಕಲ್ಲಿ ಅವ್ರಿಗೆ.
Yes, so ಸ್ಟಾರ್ಟಿಂಗ್ ಮ್ಯಾಕ್ಸ್ ಮಂಜು ಅವ್ರಿಗೆ ನಲವತ್ತೈದು ಸಾವಿರ ಸಿಕ್ಕಿದೆ. ಆ್ಯಕ್ಚುಲಿ ಅವ್ರಿಗೆ ಏನು ಫಿಲಮ್ ಅನ್ನೋದ್ರೆ ಸದ್ಯಕ್ಕೆ ಯಾವುದು ಫಿಲಮ್ ಅಷ್ಟೊಂದು ಸಿಗ್ತಾ ಇರಲಿಲ್ಲ.
ಹ್ಞೂ
ಬಟ್ ಇದಾದಮೇಲೆ ಒಳ್ಳೊಳ್ಳೆ ಮೂವಿಗಳೇ ಸಿಗ್ತಾ ಇದೆ. ಆ್ಯಕ್ಚುಲಿ ಅವ್ರಿಗೆ ಸೀರಿಯಲ್ಗಳು ಮಾಡ್ತಾ ಇದ್ದಾರೆ,
ಅಂದರೆ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆನೇ ಮ್ಯಾಕ್ಸ್ ಮೂವಿ ಶೂಟ್ ಮಾಡಿಕೊಂಡೇ ಬಂದಿದ್ದವರು.
ಮಾಡ್ಕೊಂಡು ಬಂದಿದ್ದು ಹೌದು. ಸೊ ಅಲ್ಲಿಂದನೇ ಕಂಪ್ಲೀಟ್ ಅವ್ರದ್ದು ಟರ್ನ್ ಓವರ್ ಆಯಿತು ಅಂತ ಹೇಳ್ತಾರೆ. ಬಟ್ ಇವಾಗ ಸದ್ಯಕ್ಕೆ ನನಗೇನು ಅಂಥದ್ದೇನು ಕಾಣಿಸ್ಕೊಳ್ತಾ ಇಲ್ಲ ಅವ್ರು ಎಲ್ಲೂ ಕೂಡ. ಎಲ್ಲಿದ್ದಾರೆ ಮಂಜಣ್ಣ ಗೊತ್ತಿಲ್ಲ. <laughs> ಸೊ ಎಸ್,
ಎಸ್, ಇನ್ನು ನೆಕ್ಸ್ಟು ಹಂಸ ಅವ್ರಿಗೆ ಆ್ಯಕ್ಚುಲಿ ಐವತ್ತು ಸಾವಿರ ರೂಪಾಯಿ ಪೇಮೆಂಟ್ನ ಪೇ ಪೇ ಮಾಡ್ತಾಯಿದ್ರಂತೆ ಫಸ್ಟ್ ವೀಕಲ್ಲಿ.
ಸೊ ಹಂಸ ಅವ್ರದ್ದು ಮತ್ತು ನಮ್ಮ ಲಾಯ ಜಗದೀಶ್ ಅವ್ರದ್ದು ಕಾಂಬಿನೇಷನ್ ಸೂಪರ್ ಆಗಿತ್ತು. ಅವ್ರು ಐವತ್ತು ಸಾವಿರ ಅಲ್ಲ ಒಂದು ಲಕ್ಷ ಕೊಟ್ಟರು ಚೆನ್ನಾಗಿರ್ತಿತ್ತು.
ಹ್ಞೂ
ಎಂಟರ್ಟೈನ್ ಈಗ ವಿಭಾಗ ಅಂತ ಬಂದಾಗ ಅವ್ರು ಒಂಥರ ಡಿಫ್ರೆಂಟ್ ಆಗಿದ್ರು ಗುರು ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಹ್ಞೂ ಎಸ್, ಇನ್ನು ಭವ್ಯ ಗೌಡ ಅವ್ರಿಗೆ ನಲ್ವತ್ತು ಸಾವಿರ ರೂಪಾಯಿ ಆ್ಯಂಡ್ ಈ ಕಡೆ ಗೋಲ್ಡ್ ಸುರೇಶ್ ಅವ್ರಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ರಂತೆ ಇಲ್ಲಿ last year.
So last year so gold Suresh ಅವ್ರಿಗೆ ಕಮ್ಮಿ ಆ್ಯಕ್ಚುಲಿ ನನ್ನ ಪ್ರಕಾರ ಅನ್ಸಿದ್ದು.
ಹ್ಞೂ
ರಂಜಿತ್ ಅವ್ರಿಗೆ ಗೋಲ್ಡ್ ಸುರೇಶ್ ಅವ್ರಿಗೆ ಕಮ್ಮಿ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಧನರಾಜ್ ಆಚಾರ್ ಅವ್ರಿಗೆ
ಇಲ್ಲ, ಆ್ಯಕ್ಚುಲಿ ಹನುಮಂತು ಅವ್ರಿಗೂ ಕೂಡ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ರು.
ಮ ಸ್ಟಾರ್ಟಿಂಗ್ ಬಂದಾಗ ಹನುಮಂತ್ ಅವ್ರು ಮೂವತ್ತು ಸಾವಿರ ತೊಗೊಂಡಿದ್ದು, ಧನರಾಜ್ ಆಚಾರ್ ಅವ್ರು ಆ್ಯಕ್ಚುಲಿ ನಲ್ವತ್ತು ಸಾವಿರ ತೊಗೊಂಡಿದ್ದಾರೆ ಸ್ಟಾರ್ಟಿಂಗ್ ಬಂದಾಗ ಅವರು.
ಹ್ಞೂ
ಇವರಿಬ್ಬರಲ್ಲಿ ಆ್ಯಕ್ಚುಲಿ ನಮ್ಮ ಲೋಯೆಸ್ಟ್ ಅನಿಸಿದ್ದು ಹನುಮಂತುಗೆ ಮತ್ತು ಗೋಲ್ಡ್ ಸುರೇಶ್ ಅವ್ರಿಗೆ ಆ್ಯಂಡ್ ರಂಜಿತ್ ಅವ್ರಿಗೆ.
ರಂಜಿತ್ ಅವ್ರಿಗೆ.
ಈ ಮೂರು ಜನಕ್ಕೂ ಲೈಕ್ ಲೋಯೆಸ್ಟ್ ಸಿಕ್ಕಿದ್ದು. ಯಾಕೆಂದರೆ ಅವ್ರು ಇನ್ನೂ ಅಷ್ಟೊಂದು ಗುರ್ತಿಸ್ಕೊಂಡಿಲ್ಲ. ಮೇ ಬಿ ಹನುಮಂತು ಜಾಸ್ತಿ ಕೇಳ್ಬೋದಾಗಿತ್ತೇನೋ, ಮೇ ಬಿ ಅವ್ರಿಗೆ ಮಾತಾಡೋಕೆ may be wild card entry ಅಲ್ವಾ, ಹೌದು ಅವರೇನೇ ಸುಮ್ಮನೆ ನೋ ಬರೋಣ ಅಂತ ಬಂದಿರ್ತಾರೆ.
ಹ್ಞೂ ಎಷ್ಟು ಕೊಟ್ಟರೆ ಸಾಕು ಅಂತ ಬಂದ್ಬಿಟ್ಟಿರ್ತಾರೆ ಅವರು.
ಬಟ್ ಅವ್ರು ಗೆಲ್ತಾರೆ ಅಂತ ಅವರು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ.
ಹ್ಞೂ
ಫಸ್ಟು ವೈಲ್ಡ್ ಕಾರ್ಡ್ ಎಂಟ್ರಿ ಬಿಡೀ ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ ಫಸ್ಟು ವೈಲ್ಡ್ ಕನ್ನಡದಲ್ಲಿ ಗೆದ್ದಿದ್ದು ಯಾರಪ್ಪ ಅಂದರೆ ಅದು ಹನುಮಂತು ಮಾತ್ರ.
ಕನ್ನಡದಲ್ಲಿ.
ಆ ಮಾ ರೆಕಾರ್ಡ್ನ ಮೇ ಬಿ ಯಾರು ಮುಂದೆ ಬೀಟ್ ಮಾಡೋಕ್ಕಾಗಲ್ಲ ಅಂತ ಅನ್ಕೊತೀನಿ.
ಹ್ಞೂ ನೋಡೋಣ ಈ ತ ಈ ಒಂದು ಸೀಸನಲ್ಲಿ ಹನ್ನೆರಡನೇ ಸೀಸನಲ್ಲಿ ಯಾರನ್ನ ಕರೆಸ್ತಾರೆ ಅಂತ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಶಿಶಿರ್ ಅವ್ರಿಗೆ ಆ್ಯಕ್ಚುಲಿ ಐವತ್ತು ಸಾವಿರ ರೂಪಾಯಿ ಪೇಮೆಂಟ್ನ ಪೇ ಮಾಡಿದ್ದಾರೆ ಇಲ್ಲಿ.
ಸೊ ಶಶಿ ಅವ್ರಿಗೆ ಐವತ್ತು ಸಾವಿರ ಪೇಮೆಂಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಜಾಸ್ತಿ ನನ್ನ ಪ್ರಕಾರ ಸೆಕೆಂಡ್ ಹೈಯೆಸ್ಟ್ ಯಾರಿಗೆ ಸಿಕ್ಕಿರೋದು ಅಂದರೆ ಅನುಷಾ ರೈ ಸಿಕ್ಕಿದೆ ಅಂತ ಅನ್ಕೊತೀನಿ.
ಅರವತ್ತು ಸಾವಿರ ರೂಪಾಯಿ ಅವ್ರಿಗೂ ಕೂಡ same as it is Gautami Jadhav ಅವ್ರಿಗೆ ಏನು ಕೊಟ್ಟಿದ್ರು ಅದೇ ಕೊಟ್ಟಿದ್ದಾರೆ ಇಲ್ಲಿ.
Same as it is ಅದೇ ಥರನೇ ಕೊಟ್ಟಿದ್ದಾರೆ. ಯಾಕಂದರೆ ಮೇ ಬಿ ಹೋಗ್ತಾ ಹೋಗ್ತಾ ವೇರಿ ಆಗಿರ್ಬೋದು. ಯಾಕೆ Because Anusha Rai ಅವ್ರು ಆಲ್ರೆಡಿ ಅವರು ಬ್ಯುಸಿ ಗುರು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಫೋಟೋ ಶೂಟ್ಸಲ್ಲಿ ಆಗಿರ್ಬೋದು, ಆ್ಯಡ್ಗಳಲ್ಲಿ ಆಗಿರ್ಬೋದು, ತುಂಬ ಆಲ್ರೆಡಿ ಅವ್ರು ಮಾಡ್ಕೊಂಡು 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 ಬರ್ತಾ ಇದ್ದಂಥ ವ್ಯಕ್ತಿನೇ.
ಹೌದು.
ಅವ್ರು ಚೆನ್ನಾಗಿ ಅರ್ನ್ ಮಾಡ್ತಿದ್ರು ಆಚೆ ಕಡೆ.
ಹ್ಞೂ
ಬಟ್ ಇವಾಗ ಒಂದು ಫೇಮ್ಗೋಸ್ಕರ ಒಳಗಡೆ ಬಂದರು ಆ್ಯಂಡ್ ಅದೇ ಥರ ಫೇಮ್ ಸಿಕ್ತು. ಆ್ಯಕ್ಚುಲಿ ನಾನು ನೋಡಿರೋ ಮಟ್ಟಿಗೆ ಭವ್ಯ ಅವರು ಮತ್ತು ಅನುಷಾ ರೈ ಅವರಾಗಿರ್ಬೋದು, ಆ್ಯಂಡ್ ಒಂದಷ್ಟು ಕಲಾವಿದರು ಆಲ್ರೆಡಿ ಈಗ ನೋಡಿ ಗೊತ್ತಿರೋ ಬಗ್ಗೆ ಬಿಗ್ ಬಾಸಿಂದ ಆಚೆ ಬಂದ ತಕ್ಷಣ ಸೀರಿಯಲ್ಗಳನ್ನ ಮಾಡ್ತಾ ಇದ್ದಾರೆ. ಎಕ್ಸೆಪ್ಟ್ ಮೋಕ್ಷಿತಾ ಪೈ ಅವರು.
ಹ್ಞೂ
ಅವ್ರು ಇವಾಗ ಸದ್ಯಕ್ಕೆ ಏನೋ ಸೀರಿಯಲ್ಗಳಲ್ಲಾಗಲಿ ಇಲ್ಲ ಬೇರೆ ಎಲ್ಲೂ ಫಿಲಮ್ಗಳಲ್ಲೆಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಮೇ ಬಿ ಇನ್ನು ಮಿಕ್ದವರೆಲ್ಲ ಆಟೋಮೆಟಿಕಲಿ ಅವರೆಲ್ಲ
ಆ್ಯಕ್ಚುಲಿ ಇಲ್ಲಿ ಜಾಸ್ತಿ ಪೇಮೆಂಟು ಕೊಟ್ಟಿರೋದು ಲಾಸ್ಟ್ ಸೀಸನ್ನು ಒಬ್ಬ ವ್ಯಕ್ತಿಗೆ ಯಾರು ಅಂತಂದರೆ ಚಾಕ್ಲೇಟ್ ಬಾಯ್ ಧರ್ಮಕೀರ್ತಿ ರಾಜ್ ಅವರಿಗೆ ಅರವತ್ತೈದು ಸಾವಿರ ರೂಪಾಯಿನ ಪೇಮೆಂಟ್ ಮಾಡಿ ಮಾಡಿದ್ದಾರೆ ಲಾಸ್ಟ್ ಸೀಸನ್ ಫಸ್ಟ್ ಒಂದು ವೀಕಲ್ಲಿ.
ಎಕ್ಸಾಕ್ಟ್ಲಿ ಅಂದರೆ ಶಾ ಪಾಪ ಜನ ಆ್ಯಕ್ಚುಲಿ ಧರ್ಮ ಅವ್ರಿಗೆ ಫುಲ್ಲು ಒಂಥರ ಸೈಲೆಂಟ್ ಆಗಿಬಿಟ್ರು. ಆ್ಯಕ್ಚುಲಿ ಅವ್ರು ಏನಾದ್ರು ಜಾಸ್ತಿ ಇತ್ತಿತ್ತು ಅಂದರೆ ಇನ್ನೂ ಪೇಮೆಂಟ್ ಜಾಸ್ತಿ ಸಿಗ್ತಿತ್ತು.
ಹ್ಞೂ
ಆ್ಯಂಡ್ ಮೋರ್ ಓವರ್ ಅವರೇ ವಿನ್ನರ್ ಆಗುವ ಸ್ಟಾರ್ಟಿಂಗ್ ಬಂದ ತಕ್ಷಣ ಎಲ್ಲರೂ ಅನ್ಕೊತಿದ್ದೇನಂತಂದರೆ ಇವರೇ ವಿನ್ ಆಗ್ತಾರೇನೋ ಅಂತ ಅನ್ಕೊತಿದ್ವಿ.
ಹೌದು.
ಬಟ್ ಎಲ್ಲೋ ಅದು ಗ್ರ್ಯಾಜುವಲಿ ಅವರ ಒಂದು ಸೈಲೆಂಟ್ನೆಸ್ಸೇ ಆ ಒಂದು ಬಿಗ್ ಬಾಸ್ ಮನೆಗೆ ಸೂಟ್ ಆಗಲಿಲ್ಲ. ಆ ಬಿಗ್ ಬಾಸ್ ಆ್ಯಕ್ಚುಲಿ ಅವ್ರು ಒಳ್ಳೆ ವರ್ಕ್ಗೆ ಒಳ್ಳೆ ಹ್ಯೂಮನ್ ಬೀಯಿಂಗ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಹ್ಞೂ ಹೌದು.
ಬಟ್ ಸೈಲೆಂಟ್ ಆಗಿರೋದು ಬಿಗ್ ಬಾಸ್ ಮನೇಲಿ ವರ್ಕ್ ಆಗಲ್ಲ.
ಅವರ ಒಂದು ಸ್ಟ್ರಾಟಜಿ ಏನಿತ್ತು ಅಂತಂದರೆ ವಿಜಯ ರಾಘವೇಂದ್ರ ಸರ್ ಥರನೇ ಬ ಇರೋಣ ಅಂತ ಅಂದ್ಕೊಂಡಿದ್ರು.
ಆ, ಇಲ್ಲ ವಿಜಯ ರಾಘವೇಂದ್ರ ಸರ್ ಆ್ಯಕ್ಚುಲಿ ಜಗಳ ಅವಾಗವಾಗ ಆಡ್ತಾಯಿದ್ರು. ಬಟ್ ಅಟ್ಲೀಸ್ಟ್ ಜಗಳ ಅಂದರೆ ಎಲ್ಲಿ ನಿಂತ್ಕೊಳ್ಬೇಕೋ ಅಲ್ಲಿ ನಿಂತ್ಕೊಳ್ತಾಯಿದ್ರು, ಸ್ಟ್ಯಾಂಡ್ ತಗೋತಾರೆ.
ಹಾಂ, ಸ್ಟ್ಯಾಂಡ್ ತೊಗೊತಿದ್ರು.
ಬಟ್ ಧರ್ಮ ಅವ್ರ ಹತ್ರ ಮಾಡಲೇ ಇಲ್ಲ. ಸೈಲೆಂಟ್ ಹೇಳಿ ಫೂಟೇಜ್ ಹುಡುಕ್ಬೇಕಂತೆ ನೋಡಿ. ಬಿ ಸುದೀಪ್ ಸರ್ ಹೇಳಿದಂದು ಏನಂತಂದರೆ, ನಿಮ್ನ ಎಲ್ಲಿದ್ದೀರಾ ಅಂತ ದುರ್ಬೀನ್ ಹಾಕೊಂಡು ಹುಡುಕ್ಬೇಕು ನಾವು, ಏನ್ರಿ ಒಂದು ಸ್ವಲ್ಪ ಮಾತಾಡ್ರಿ, ಒಂದು ಫೂಟೇಜ್ ಹಾಕೋಣ ಅಂತ ಅವರೇ ಬಾಯಿ ಬಿಟ್ಟು ಕೇಳಿದ್ರು ಕೂಡ, ಹಿಂಟ್ಗಳು ಕೊಟ್ಟರು ಕೂಡ ನಾಲ್ಕು ವೀಕ್ ಅವರು ಒಂದು ಮಂತ್ ಫುಲ್ ಸರ್ವೈವ್ ಆದರು.
ಹ್ಞೂ
ಬಟ್ ಅದಾದಮೇಲೆ ಸರ್ವೈವ್ ಆಗಕ್ಕೆ ಆಗಲಿಲ್ಲ, ಯಾಕಂದರೆ ಬೇರೆ ಕಂಟೆಸ್ಟೆಂಟ್ಗಳು ತುಂಬ ಸ್ಟ್ರಾಂಗ್ ಇರೋದ್ರಿಂದ ಅವ್ರು ಆಚೆ ಹೋಗ್ಬೇಕು, ಲೈಕ್ ಆಚೆ ಹೋಗ್ಬೇಕಾಗಿ ಬಂತು ಆ್ಯಕ್ಚುಲಿ.
ಹೌದು. ಎಸ್, ಇನ್ನು ಈಗ ಒಂದು ಲೆವೆನ್ ಸೀಸನಲ್ಲಿ ಬೇಸಿಕ್ಕು ನಿಮ್ಗೆ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ ರಂಜಿತ್ ಅವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬೇಸಿಕ್ಕು. ಸೊ ಹೈಯೆಸ್ಟ್ ಬಂದು ಒಂದೂವರೆ ಲಕ್ಷ, ಅದು ಗೌತಮಿ ಜಾಧವ್ ಅವ್ರಿಗೆ ಹೋಗಿರೋದು. ಆ್ಯಂಡ್ ಸೀಸನ್ ಹನ್ನೆರಡರಲ್ಲಿ ಈಗ ಬೇಸಿಕ್ಕು ಸ್ವಲ್ಪ ಹೈಕ್ ಮಾಡಿದ್ದಾರೆ, ಮೂವತ್ತು ಸಾವಿರ ರೂಪಾಯಿ ಬೇಸಿಕ್. ಅಂದರೆ ಯಾರೇ ಬಂದರೂ ಮೂವತ್ತು ಸಾವಿರ ರೂಪಾಯಿ ಬೇಸಿಕ್ ಇಟ್ಟಿದ್ದಾರೆ. ಆ್ಯಂಡ್ ಹೈಯೆಸ್ಟ್ ಬಂದ್ಬಿಟ್ಟು ಇಲ್ಲಿ ಎರಡು ಲಕ್ಷ ರೂಪಾಯಿ ಬೇ ಹೈಯೆಸ್ಟ್ ಇಕ್ಕಿದ್ದಾರೆ ಈ ಒಂದು ಸೀಸನ್ ಹನ್ನೆರಡರಲ್ಲಿ. ಯಾರು ಬರ್ತಾರೋ ಕಾದು ನೋಡಬೇಕು, ಹೈಯೆಸ್ಟ್ ಸೀಸನ್ ಹೈಯೆಸ್ಟ್ ಪೇಮೆಂಟ್ ಯಾರು ತೊಗೋತಾರೋ ಅಂತ ಕಾದು ನೋಡಬೇಕಾಗತ್ತೆ ಇವಾಗ.
ಸೊ ಒಟ್ಟಾರೆ ಅದೇ ಒಳ್ಳೆ ಕಂಟೆಂಟರ್ಗಳು ಬಂತು ಅಂದರೆ ಪೇಮೆಂಟ್ಗಳು ಜಾಸ್ತಿ ಕೇಳೇ ಕೇಳ್ತಾರೆ. ಬಟ್ ಅದು ಬಿಗ್ ಬಾಸ್ವರೆಗೂ ವರ್ಕೌಟ್ ಆಗಬೇಕು, ಇಲ್ಲಪ್ಪ ಇವನು ಈ ಥರ ವ್ಯಕ್ತಿ ನಮಗೆ ವರ್ತ್ ಇರಬೇಕು ಅಂತ ಅಂದ್ಕೊಂಡು ಕೂಡ ಪೇಮೆಂಟ್ನ ಕೊಡ್ತಾರೆ.
ಹೌದು, ವರ್ತ್ it ಇರಬೇಕು.
ಬಟ್ ಅದೇ ಸ್ಟಾರ್ಟಿಂಗ್ ಒನ್ ಮಂತ್ ನೋಡ್ತಾರೆ, ಒನ್ ಮಂತ್ ಆಗಿದ ತಕ್ಷಣ ಟಿ ಆರ್ ಪಿ ಚೆನ್ನಾಗಿ ಬರ್ತಾ ಇದೆ ಅಂದರೆ ಆಟೋಮೆಟಿಕಲಿ ಇವರೇ ಹೋಗಿ ಒಂದು ಕ ಒಂದು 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 ಅಷ್ಟೊತ್ತು ಮಾತಾಡ್ತಾರೆ.
ಹ್ಞೂ
ಆ್ಯಕ್ಚುಲಿ ಒಂದು ತಿಂಗಳಾದ್ಮೇಲೆ ಎಲ್ಲರಿಗೂ ರೆಸ್ಟ್ ಸಿಕ್ಕೇ ಸಿಗುತ್ತಲ್ವಾ.
ಹೌದು.
ಸೊ ಆ ಒಂದು ಟೈಮಲ್ಲಿ ಮೀಡಿಯಾ ಮ್ಯಾನೇಜರ್ ಹತ್ರನೋ ಯಾರ ಹತ್ರನೋ ಇಲ್ಲ ಪ್ರೊಡ್ಯೂಸರ್ಗಳ ಹತ್ರನೋ ಮಾತಾಡ್ಬೋದೇನೋ, ಅವರ ಟೀಮ್ ಆಗಿರ್ಬೋದು, ಅವ್ರ ಟೀಮ್ ಕೂಡ ಆಚೆ ಇರ್ತಾರೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಅವ್ರು ಹೋಗಿ ಮಾತಾಡಿದ್ರೆ ಎಲ್ಲ ವರ್ಕೌಟ್ ಆಗುತ್ತೇನೋ. ಸೊ ಗೈಸ್, ನಿಮ್ಗೆ ಏನು ಅನಿಸುತ್ತೆ ಈ ಒಂದು ಸಂಭಾವನೆ ಪಟ್ಟಿಯಲ್ಲಿ ಎಲ್ಲ ಒಂದು ಕಡೆ ಕಮ್ಮಿ ಆಯಿತು ಅಂತ ಅನ್ನಿಸ್ತಾ ಈ ವ್ಯಕ್ತಿಗಳಿಗೆ, ಇಲ್ಲ ಅಂತಂದರೆ ಜಾಸ್ತಿ ಸಿಕ್ಕಿದೆ ಅಂತನೂ ಅನ್ಸುತ್ತಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ ಗೈಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.